ನೀವು ಎಂದಾದರೂ ಹಂಪೆಗೆ ಹೋಗಿದ್ರೆ, ಬೆಳಗಿನ ಜಾವದಲ್ಲಿ ವಿರೂಪಾಕ್ಷ ದೇವಸ್ಥಾನವನ್ನ ನೋಡಿದ್ರೆ, ಅಲ್ಲಿ ಒಂದು ಸಣ್ಣ ರಂಧ್ರ ಇದೆ. ಆ ರಂಧ್ರದ ಮೂಲಕ ಸೂರ್ಯನ ಬೆಳಕು ಹಾದು ಬಂದಾಗ ವಿರೂಪಾಕ್ಷನ ಶಿಖರ ಏನಿದೆ, ಆ ಶಿಖರ ತಲೆಕೆಳಗಾಗಿ ಕಾಣುತ್ತೆ. ಇದು ಪಿನ್ ಹೋಲ್ ಕ್ಯಾಮರಾ, ಈ ತಂತ್ರಜ್ಞಾನದ ಒಂದು ಪ್ರಾತ್ಯಕ್ಷಿಕೆ. ಕ್ಯಾಮರಾ ಅಂದ ಕೂಡ್ಲೇನೆ ಅದೇನ್ ಬಿಡಿ ಸಾರ್ ಅಂತ ಹೇಳ್ಬೋದು. ಆದ್ರೆ ಕ್ಯಾಮರಾ ಈ ಒಂದು ಪರಿಕಲ್ಪನೆಯನ್ನ ಗ್ರಹಿಸಿ ಅದನ್ನ ಕಾರ್ಯರೂಪಕ್ಕೆ ತಂದಂತಹ ವಿಧಾನ ಏನಿದೆ ಅದು ನಿಜಕ್ಕೂ ರೋಚಕವಾಗಿದೆ. ಆ ರೋಚಕ ಕಥೆಯನ್ನ ವಿವರಿಸುವಂತಹ ಒಂದು ಸೊಗಸಾದ ವರ್ಣಚಿತ್ರದ ಪುಸ್ತಕ ಈಗ ಬಂದಿದೆ. ಅದುವೇ ಡಿಜಿಟಲ್ ಕ್ಯಾಮರಾ ಮೋಡಿ, ಕ್ಲಿಕ್ ಮಾಡಿ ನೋಡಿ. ಟಿ ಜಿ srinidhi ಅವರು ಈ ಒಂದು ಪುಸ್ತಕವನ್ನ ಬರೆದಿದ್ದಾರೆ. ಟಿ ಜಿ srinidhi ಅವರು ಮೈಸೂರಿನ ಜಯಚಾಮರಾಜೇಂದ್ರ ಕಾಲೇಜಿನಿಂದ ಬಿಇ ಪದವಿಯನ್ನ ಹಾಗೂ ಬಿಟ್ಸ್ ಪೆಲಾನಿಯಿಂದ ಎಂಎಸ್ ಸ್ನಾತಕೋತ್ತರ ಪದವಿಯನ್ನ ಪಡೆದು ಈಗ ಅವರು ತಮ್ಮದೇ ಆದ ಕ್ಷೇತ್ರದಲ್ಲಿ ತೊಡಗಿಕೊಂಡಿದ್ದಾರೆ. ಜನಸಾಮಾನ್ಯರಿಗಾಗಿ ಈ ಒಂದು ಕ್ಯಾಮರಾ ಕಲೆಯನ್ನ ವಿವರಿಸುವಂತಹ ಪುಸ್ತಕವನ್ನ ನಮಗೆ ತೋರಿಸಿದ್ದಾರೆ. ಸಾವಿರದ ಏಳ್ನೂರ ಅರವತ್ತರಲ್ಲಿ ಒಂದು ಕಾದಂಬರಿ ಪ್ರಕಟವಾಗುತ್ತಂತೆ. ಅದರ ಹೆಸರು ಗಿಫಾಂಟೆ ಅಂತ ಹೇಳಿ. ಈ ಕಾದಂಬರಿನಲ್ಲಿ ಒಂದು ವಿವರಣೆ ಬರುತ್ತಂತೆ. ಏನಪ್ಪ ಅದು ವಿವರಣೆ ಅಂದ್ರೆ, ಆ ಒಂದು ಯಂತ್ರ, ಆ ಯಂತ್ರ ಯಾವುದೇ ದೃಶ್ಯ ಬಂದರೂ ಸಹ ಅದನ್ನ ಗ್ರಹಿಸಿ ತನ್ನೊಳಗೆ ಇಟ್ಕೊಂಡ್ಬಿಡುತ್ತೆ ಅಂತ ಕಥೆಯಲ್ಲಿ ಬರುವಂತಹ ಒಂದು ಪ್ರಸಂಗ ಇದು. ಆದರೆ ಈ ಪ್ರಸಂಗ ನಿಜಕ್ಕೂ ಕಾರ್ಯರೂಪಕ್ಕೆ ಬರೋದಕ್ಕೆ ಸುಮಾರು ವರ್ಷಗಳೇ ಬೇಕಾಯಿತು. ಮೊದಲ ಬಾರಿಗೆ ಈ ಕ್ಯಾಮ್ರಾವನ್ನ ರೂಪಿಸಿದಾಗ ಆ ಕ್ಯಾಮ್ರಾದಲ್ಲಿ ಏನು ಫಿಲಮ್ ಅನ್ನ ಇಡ್ತಾ ಇದ್ರು, ಆ ಫಿಲಮ್ ಅಲ್ಲಿ ಚಿತ್ರ ಮೂಡಬೇಕಾದ್ರೆ ಎಂಟು ಗಂಟೆಗಳು ಬೇಕಾಗಿತ್ತಂತೆ. ಅಂದ್ರೆ ನಿಮ್ ಪಾಸ್ಪೋರ್ಟ್ ಚಿತ್ರ ಬೇಕು ಅಂದ್ರೆ ಎಂಟು ಗಂಟೆಗಳ ಕಾಲ ಅಲ್ಲಾಡದೆ ಹಾಗೆ ಕೂತಿದ್ರೆ ನಿಮ್ಮ ಚಿತ್ರ ಮೂಡಿಸ್ತಾ ಇತ್ತಂತೆ. ಆದ್ರೆ ಈಗ ಹೇಗೆ ಈ ಒಂದು ಕ್ಯಾಮರಾ ಕ್ಷೇತ್ರ, ಫೋಟೋಗ್ರಫಿ ಕ್ಷೇತ್ರ ಮುಂದುವರೆದಿದೆ ಅಂದ್ರೆ ಡಿಜಿಟಲ್ ಕ್ಯಾಮ್ರಾಗಳ ಸಾಮ್ರಾಜ್ಯವೇ ಸಾಮ್ರಾಜ್ಯ. ಡಿಜಿಟಲ್ ಕ್ಯಾಮ್ರಾಗಳಲ್ಲಿ point and shoot camera, D S L R camera, compact system camera, web camera, mobile camera, video camera, H D video camera, ಇಷ್ಟೆಲ್ಲ ನಮೂನೆಗಳು ಬಂದಿದೆ. ಜೊತೆಗೆ ತ್ರೀ ಡಿ ಎಂಬ ಮಾಯಾಮಂತ್ರ, ತ್ರೀ ಡಿ ತಂತ್ರಜ್ಞಾನವಂತೂ ಬಹಳ ಆಕರ್ಷಕವಾಗಿದೆ.
ಲೆನ್ಸ್ಗಳ ಲೋಕಕ್ಕೆ ಬಂತು ಅಂದ್ರೆ ವೈವಿಧ್ಯಮಯವಾದ ಲೆನ್ಸ್ಗಳನ್ನ ನಾವು ನೋಡಬಹುದು. ಕ್ಯಾಮರಾ ಪರಿಭಾಷೆಯನ್ನ ಸೊಗಸಾಗಿ ಟಿ ಜಿ srinidhi ವಿವರಿಸ್ತಾರೆ. ಪಿಕ್ಸೆಲ್ ಅಂದ್ರೇನು, ಮೆಗಾ ಪಿಕ್ಸೆಲ್ ಅಂದ್ರೇನು, ಡೆಪ್ತ್ ಅಂದ್ರೇನು, ಝೂಮ್ ಅಂದ್ರೇನು, ಅಪರ್ಚರ್ ಅಂದ್ರೇನು, ಸೆನ್ಸಿಟಿವಿಟಿ ಅಂದ್ರೇನು, ಎಕ್ಸ್ಪೋಷರ್ ಅಂದ್ರೇನು, ಇವೆಲ್ಲವನ್ನ ವಿವರಿಸೋದ್ರ ಜೊತೆಗೆ ಈ ಚಿತ್ರಗಳನ್ನ ಕಂಪ್ಯೂಟರ್ ಸಹಾಯದಿಂದ ಹೇಗೆ ಸಂಕಲಿಸಬಹುದು ಅನ್ನೋದನ್ನ ವಿವರಿಸ್ತಾ ಹೋಗ್ತಾರೆ. ಒಟ್ಟಿನಲ್ಲಿ ಇಡೀ ಪುಸ್ತಕದ ತುಂಬ ಬಣ್ಣ ಬಣ್ಣದ ಚಿತ್ರಗಳನ್ನ ತುಂಬಿ ಅತ್ಯಂತ ಸರಳವಾದ ವಿವರಣೆಯನ್ನ ನೀಡ್ತಾ ಆಕರ್ಷಕವಾಗಿ ಈ ಒಂದು ಪುಸ್ತಕವನ್ನ ಬರೆದಿದ್ದಾರೆ srinidhi ಅವರು. ನಿಜಕ್ಕೂ ಕ್ಯಾಮರಾದ ಚಿತ್ರಕಲೆಯ, ಛಾಯಾಚಿತ್ರಕಲೆಯ ಪ್ರಾಥಮಿಕ ಮಾಹಿತಿಯನ್ನ ಪಡೆಯೋದಿಕ್ಕೆ ಇದು ನಿಜಕ್ಕೂ ಸೊಗಸಾದ ಕೃತಿ. ಟಿ ಜಿ srinidhi ಅವರನ್ನ ಅಭಿನಂದಿಸೋಣ.